ನೋಡಿ ಸ್ನೇಹಿತರೆ, ಇದೊಂದು ಅಡಿಕೆ ಗಿಡವನ್ನು ಗಮನಿಸಿ. ಇದಕ್ಕೆ ಕೇವಲ 3 ವರ್ಷ ಪ್ರಾಯ ಆಗಿದೆ ನೋಡಿ. ಎಷ್ಟು ಎತ್ತರ ಬೆಳೆದಿದೆ ಅಂತ ನೋಡಿ. ಇದರ ಗಂಟುಗಳ ಅಂತರವನ್ನು ಗಮನಿಸಿ. ಹೆಚ್ಚು ಕಡಿಮೆ ಒಂದೊಂದು ಅಡಿ ಎತ್ತರ ಇದೆ ನೋಡಿ. ಈ ಗಿಡವನ್ನು ನೋಡಿ, ಇದಕ್ಕೂ 3 ವರ್ಷ ಪ್ರಾಯದಷ್ಟೇ ನೋಡಿ ಎಷ್ಟು ಎತ್ತರ ಬೆಳೆದಿದೆ ಅಂತ. ತೋಟವನ್ನು ಗಮನಿಸಿ, ನಿಮಗೆ ಅಡಿಕೆ ಗಿಡಗಳೇ ಕಾಣ್ತದೆ ನೋಡಿ. ನೋಡಿ ಸ್ನೇಹಿತರೆ, ಇಷ್ಟು ಮಂದವಾಗಿ ಅಡಿಕೆ ಗಿಡಗಳು ಕಾಣುವುದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಈ ಗಿಡಗಳ ಅಂತರ ಇರುವುದು ಕೇವಲ 4ರಿಂದ 4.5 ಅಡಿ. ಹಾಗಾಗಿ ನಿಮಗೆ ತೋಟದಲ್ಲಿ ನೋಡುವಾಗ ಅಡಿಕೆ ಗಿಡಗಳೇ ಕಾಣ್ತದೆ ನೋಡಿ, ಅಷ್ಟು ಮಂದವಾಗಿ ಕಾಣ್ತದೆ. ಇದಕ್ಕೆ ಕಾರಣ ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕುಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಅಡಿಕೆ ತೋಟದ ಒಳಗಡೆ ಎಡೆ ಕೃಷಿಯಾಗಿ ಅಡಿಕೆಯನ್ನೇ ಮಾಡುವವರಿದ್ದಾರೆ. ಈ ತೋಟ ಕೂಡ ಅದೇ ರೀತಿಯ ಒಂದು ತೋಟ. ಅಂದರೆ ಹಳೆಯ ಅಡಿಕೆ ತೋಟದ ಒಳಗಡೆ ಪುನಃ ಇವರು ಅಡಿಕೆ ಗಿಡವನ್ನು ನೆಟ್ಟಿದ್ದಾರೆ, ಅದರ 4 ಗಿಡದ ಮಧ್ಯಭಾಗಕ್ಕೆ. ಹಾಗಾಗಿ ನಿಮಗೆ ಈ ನೋಡುವಾಗ ಅಡಿಕೆ ಮರವನ್ನು ಬಿಟ್ಟು ಬೇರೆ ಏನು ಕಾಣುವುದಿಲ್ಲ ನೋಡಿ ಸ್ನೇಹಿತರೆ. ಹೀಗೆ ಅಡಿಕೆ ತೋಟದ ಒಳಗಡೆ ಎಡೆ ಕೃಷಿಯಾಗಿ ಅಡಿಕೆಯನ್ನೇ ನೆಟ್ಟರೆ ಲಾಭನ ನಷ್ಟನ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈ 2 ಅಡಿಕೆ ಗಿಡಗಳನ್ನು ಗಮನಿಸಿ, ಇದನ್ನು ಮತ್ತೆ ಇದನ್ನು. ಇದರ ಮಧ್ಯೆ 9 ಅಡಿ ಅಂತರ ಇದೆ. ಈ ನಾವು ಅಡಿಕೆ ಗಿಡಗಳಿಗೆ 9 ಅಡಿ ಅಂತರವನ್ನು ಯಾಕೆ ಕೊಡ್ತೇವೆ ಅಂತ ಹೇಳಿದರೆ, ಅಡಿಕೆ ಗಿಡಗಳಿಗೆ 100% ಬಿಸಿಲು ಬೇಕು ಸ್ನೇಹಿತರೆ. ಅಡಿಕೆಯ ಸೋಗೆಗಳಿಗೆಲ್ಲ ನೇರವಾಗಿ ಬಿಸಿಲು ಬೀಳಬೇಕು. ಗಿಡವನ್ನು ನೋಡಿ, ಇದರ ಸೋಗೆಗಳು ಒಂದಕ್ಕೊಂದು ಹೆಣೆದುಕೊಂಡಿದೆ ನೋಡಿ. ಹೀಗೆ ಆದರೆ ಕೆಳಗಿನ ಗಿಡಕ್ಕೆ ಬಿಸಿಲು ಬೀಳುವುದಿಲ್ಲ. ಈ ಗಿಡವನ್ನು ನೋಡಿ, ಇದು ಎಡೆ ಕೃಷಿಯಾಗಿ ನೆಟ್ಟಂತಹ ಅಡಿಕೆ ಗಿಡ. ಇದಕ್ಕೆ ಸೂರ್ಯನ ಬಿಸಿಲಿಲ್ಲ, ಹಾಗಾಗಿ ಇದು ವೇಗವಾಗಿ ಬೆಳವಣಿಗೆಯನ್ನು ಪಡೆಯುತ್ತದೆ, ಸೂರ್ಯನ ಬಿಸಿಲನ್ನು ಹುಡುಕಿಕೊಂಡು ಹೋಗ್ತದೆ. ಹೆಚ್ಚಿನ ಕೃಷಿಕರು ಯಾಕೆ ಅಂತರ್ ಬೆಳೆಯಾಗಿ ಅಡಿಕೆಯನ್ನು ಹಾಕ್ತಾರೆ ಅಂತ ಹೇಳಿದ್ರೆ, ತೋಟ ಹಳೆಯದಾಗಿದ್ರೆ, ಅಂದ್ರೆ 30-40 ವರ್ಷ ಆದಾಗ ಕೆಲವು ಗಿಡಗಳೆಲ್ಲ ಬಿಸಿಲಿಗೆ ಅದರ ಒಂದು ಭಾಗ ಒಣಗಿ ಸತ್ತು ಹೋಗಿರ್ತದೆ, ಗಾಳಿಗೆ ಒಣಗಿ ಮುರಿದು ಹೋಗಿರ್ತದೆ. ಅಷ್ಟೇ ಅಲ್ಲದೆ ಮಳೆಗಾಲದಲ್ಲಿ ಸಿಡಿಲು ಬಡಿತದಿಂದ ಅತಿ ಹೆಚ್ಚು ಅಡಿಕೆ ಗಿಡಗಳು ನಾಶವಾಗ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಅಡಿಕೆ ಗಿಡಗಳು ತುಂಬ ಹೆಚ್ಚು ಎತ್ತರ ಬೆಳೆಯುವಂಥ ಗಿಡಗಳು. ತೆಂಗಿನ ಮರ ಮತ್ತು ಅಡಿಕೆ ಮರದ ತೋಟಗಳಿಗೆ ಅತಿ ಹೆಚ್ಚಾಗಿ ಸಿಡಿಲು ಬಡಿತದೆ. ಹೀಗೆ ಸಿಡಿಲು ಬಡಿದಾಗ ಕೆಲವು ಸಂದರ್ಭದಲ್ಲಿ 50ರಿಂದ 100 ಅಡಿಕೆ ಗಿಡಗಳನ್ನು ಕಳೆದುಕೊಳ್ಳುವುದುಂಟು. ಈ ರೀತಿಯಾದಾಗ ಅಷ್ಟು ಜಾಗ ಖಾಲಿ ಆಗ್ತದೆ. ಈ ರೀತಿ ಅಲ್ಲಿಯೂ ಕೂಡ ನಾವು ನೆಟ್ಟಾಗ ಕೆಲವು ಸಲ ನಮಗೆ ಅಡಿಕೆ ತೋಟಕ್ಕೆ ನೆರಳಿನ ಸಮಸ್ಯೆ ಬಂದೇ ಬರ್ತದೆ. ಇಲ್ಲಿ ಕೂಡ ಅಡಿಕೆ ಗಿಡಗಳು ತುಂಬ ಹೆಚ್ಚು ಎತ್ತರವನ್ನು ಪಡೆಯುತ್ತದೆ. ಹೀಗೆಲ್ಲ ಅಡಿಕೆ ತೋಟದಲ್ಲಿ ಅಡಿಕೆ ಗಿಡಗಳ ಸಂಖ್ಯೆ ಕಡಿಮೆ ಆಗಿರ್ತದೆ. ಈ ಸಂದರ್ಭದಲ್ಲಿ ಏನು ಮಾಡ್ತಾರೆ ಹೆಚ್ಚಿನವರು, ಖಾಲಿ ಜಾಗಕ್ಕೆ ಅಡಿಕೆ ಗಿಡವನ್ನು ನೆಡ್ತಾರೆ. ಮತ್ತು ಹಳೆತಾದ ತೋಟಕ್ಕೆ ಪುನರ್ಜೀವನಗೊಳಿಸಲಿಕ್ಕೆ, ಅಂದರೆ ಅಡಿಕೆ ಗಿಡಗಳ ಸಂಖ್ಯೆಯನ್ನು ಹೆಚ್ಚಿಸಲಿಕ್ಕಾಗಿ 4 ಗಿಡದ ಮಧ್ಯೆ ಪುನಃ ಅಡಿಕೆ ಗಿಡವನ್ನು ನೆಡ್ತಾರೆ ಸ್ನೇಹಿತರೆ. ಆದರೆ ಹೀಗೆ ನೆಟ್ಟ ಕೃಷಿಕರು ವೈಜ್ಞಾನಿಕವಾಗಿ ಯಾವುದನ್ನೂ ಆಲೋಚನೆ ಮಾಡುವುದಿಲ್ಲ.
ಅಡಿಕೆ ಗಿಡಕ್ಕೆ ಮಧ್ಯೆ ನೆಟ್ಟರೆ ಏನಾಗ್ತದೆ, ಲಾಭವ ನಷ್ಟವ ಅಂತ ಯಾರೂ ಆಲೋಚನೆ ಮಾಡೋದಿಲ್ಲ. ಹೀಗೆ ನೆಟ್ಟರೆ ಏನಾಗ್ತದೆ ಅಂತ ಹೇಳಿದರೆ, ನಮ್ಮ ಅಡಿಕೆ ಗಿಡಗಳಿಗೆ 100% ಬಿಸಿಲು ಬೇಕೇ ಬೇಕು. ಹಾಗಾಗಿ 9 ಅಡಿ ದೂರಕ್ಕೆ ನಾವು ನೆಡ್ತೇವೆ.
ಆದರೆ ಇಲ್ಲಿ ನಮಗೆ ಒಂದು ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರ? ಕೇವಲ 4.5 ಅಡಿ ಮಾತ್ರ ಸಿಗ್ತದೆ. ಹಾಗಾಗಿ ಅಡಿಕೆ ಗಿಡಗಳ ಸಾಂದ್ರತೆ ನಮ್ಮ ತೋಟದಲ್ಲಿ ಹೆಚ್ಚಿರ್ತದೆ.
ನೋಡಿ, ಈ ಗಿಡವನ್ನು ಗಮನಿಸಿ. ಹಳೆಯ ಗಿಡ ಇಲ್ಲಿದೆ, ಹೊಸ ಗಿಡ ಇಲ್ಲಿದೆ. ಹೆಚ್ಚು ಕಡಿಮೆ 3ರಿಂದ 4 ಅಡಿ ಅಂತರದಲ್ಲಿದೆ. ಇದಕ್ಕೆ ನೋಡಿ ಸಂಪೂರ್ಣ ನೆರಳಿದೆ ನೋಡಿ. ಹಾಗಾಗಿ ಇದರ ಗಂಟುಗಳು ನೋಡಿ ಎಷ್ಟು ಉದ್ದವಾಗಿ ಬೆಳೆದಿದೆ ಅಂತ ನೋಡಿ. ಇದರಿಂದ ನಮಗೆ ಏನು ನಷ್ಟ ಆಗ್ತದೆ ಅಂತ ಹೇಳಿದರೆ, ಬೇಗನೆ ನಮ್ಮ ಗಿಡದ ಬೆಳವಣಿಗೆ ಮುಗ್ದು ಹೋಗಿ ಕೇವಲ 10ರಿಂದ 15 ವರ್ಷ ಆಗುವಾಗನೇ ಈ ಹೊಸ ಗಿಡಗಳು ಕೂಡ ಹಳೆಯ ಗಿಡಗಳಾಗಿ ಮಾರ್ಪಡ್ತದೆ. ಅಂದರೆ ಬೆಳವಣಿಗೆ ಹೆಚ್ಚು, ಅತಿ ಹೆಚ್ಚು ಬೆಳವಣಿಗೆ ವೇಗವಾಗಿ ಬೆಳೆದ ಕಾರಣ ಅತಿ ವೇಗವಾಗಿ ನಮಗೆ ಒಂದು ಅಡಿಕೆ ತೋಟ 9 ಅಡಿ 9 ಅಡಿ ನೆಟ್ಟ ಅಡಿಕೆ ತೋಟಕ್ಕೆ ಒಳ್ಳೆಯ ಬಿಸಿಲು ಬಿದ್ದರೆ 30ರಿಂದ 40 ವರ್ಷ ಅದರ ಬಾಳಿಕೆ ಇರ್ತದೆ. ಕಡಿಮೆ ಅಂತ ಹೇಳಿದರು 50-60 ವರ್ಷ ಬಾಳಿಕೆ ಬರುವಂತಹ ತೋಟಗಳು ಕೂಡ ಇದೆ. ಆದರೆ ಕಡಿಮೆ ಅಂತ ಹೇಳಿದ್ರು 30ರಿಂದ 40 ವರ್ಷ ಬಂದೇ ಬರ್ತದೆ. ಆದರೆ ಹೀಗೆ ಅಂತರ್ಬೆಳೆಯಾಗಿ ಅಂದರೆ 4 ಗಿಡದ ಮಧ್ಯೆ ಹೀಗೆ ಅಡಿಕೆ ಗಿಡವನ್ನು ನೆಟ್ಟಾಗ ಇದು ಅತೀ ಬೇಗನೆ ಬೆಳವಣಿಗೆಯಾಗಿ ನಮ್ಮ ಅಡಿಕೆ ಗಿಡದ ಆಯುಷ್ಯ ಅತೀ ಬೇಗನೆ ಮುಗೀತದೆ ಸ್ನೇಹಿತರೆ. ಈಗ ಹೇಳಿ ನೀವು, ಇದು ಲಾಭವ ನಷ್ಟವ ಅಂತ.
ಹಾಗಾದರೆ ನಮ್ಮ ಅಡಿಕೆ ತೋಟದಲ್ಲಿ ಅಡಿಕೆ ಗಿಡಗಳ ಸಂಖ್ಯೆ ಕಡಿಮೆ ಆದರೆ ನಾವು ಹೊಸ ಗಿಡ ಹೇಗೆ ನೆಡುವುದು ಅಥವಾ ಎಡೆ ಕೃಷಿಯಾಗಿ ಏನು ಮಾಡುವುದು ಮುಂತಾದ ವಿಷಯಗಳ ಬಗ್ಗೆ ಸ್ವಲ್ಪ ತಿಳಿಯೋಣ ಬನ್ನಿ.
ಸ್ನೇಹಿತರೆ, ನಮ್ಮ ತೋಟದಲ್ಲಿ 50% ಅಡಿಕೆ ಗಿಡಗಳು ಕಡಿಮೆ ಆಗುವವರೆಗೂ ನಾವು ಯಾವುದೇ ತಲೆಬಿಸಿ ಮಾಡುವ ಅಗತ್ಯ ಇಲ್ಲ. ನಾವು ಅಡಿಕೆ ತೋಟದ ಒಳಗಡೆ ಇನ್ನಿತರ ಎಡೆ ಕೃಷಿಗಳನ್ನು ಮಾಡ್ತಾ ಇರಬೇಕು. ಅಂದರೆ
ತೋಟಗಳು ನಿರ್ದಿಷ್ಟ ಎತ್ತರಕ್ಕೆ ಬೆಳೆದಾಗ ನೋಡಿ, ಕರಿಮೆಣಸು ಹಾಕುವುದು ಇದು ಒಳ್ಳೆಯ ಒಂದು ಎಡೆ ಕೃಷಿ. ಇದಕ್ಕೆ ನೆರಳಿನಲ್ಲಿ ಇದು ಚೆನ್ನಾಗಿ ಬರ್ತದೆ. ಆ ನಂತರ ಈಗ ಜಾಯಿಕಾಯಿ ಹಾಕುವುದು ನೋಡಿ, ಜಾಯಿಕಾಯಿ ಕೂಡ ಒಂದು ಒಳ್ಳೆಯ ನಮಗೆ ಎಡೆ ಕೃಷಿ ಅಂತ ಹೇಳ್ಬೋದು. ಒಳ್ಳೆಯ ಬೆಲೆ ಕೂಡ ಅದಕ್ಕಿದೆ. ಮ್ಯಾಂಗೋಸ್ಟಿನ್ ಹಣ್ಣಿನ ಗಿಡಗಳನ್ನು ನೆಡ್ಬೋದು ನೋಡಿ, ಇದು ಅತಿ ಹೆಚ್ಚು ಬೇಡಿಕೆಯುಳ್ಳ ಒಂದು ಹಣ್ಣು. ಇದಕ್ಕೆ ನೆರಳಿನ ಅವಶ್ಯಕತೆ ತುಂಬ ಇದೆ. ಹಾಗಾಗಿ ಅಡಿಕೆ ತೋಟಕ್ಕೆ ಒಳ್ಳೆಯ ಒಂದು ಎಡೆ ಕೃಷಿ. ಕೊಕ್ಕೋ ನೆಡಬಹುದು. ಕೊಕ್ಕೋ ಕೂಡ ಈಗ ಒಂದು ಒಳ್ಳೆಯ ದರ ಇದೆ. ಅಷ್ಟೇ ಅಲ್ಲದೆ ಕೊಕ್ಕೋದ ಎಲೆಗಳು ಕೂಡ ಒಳ್ಳೆಯ ಗೊಬ್ಬರ, ಎಲ್ಲ ಹಣ್ಣಿನ ಗಿಡಗಳು ಗೊಬ್ಬರ ಆಗ್ತದೆ. ಹಾಗೆಯೇ ಬಾಳೆ ನೆಡ್ಬೋದು. ನಮ್ಮ ಅಡಿಕೆ ತೋಟಕ್ಕೆ ಅತ್ಯುತ್ತಮ ಪೊಟ್ಯಾಶ್ ಒದಗಿಸಿಕೊಡುವಂಥ ಗಿಡವೇ ಬಾಳೆ. ಅಷ್ಟೇ ಅಲ್ಲದೆ ಉತ್ತಮ ಮಾರುಕಟ್ಟೆ ಕೂಡ ಈ ಬಾಳೆಗಿದೆ. ಹಾಗೇನೇ ಸ್ನೇಹಿತರೆ, ಕಾಫಿ ಕೂಡ ನೆರಳಿನಲ್ಲಿ ಚೆನ್ನಾಗಿ ಬರುವಂತಹ ಒಂದು ಬೆಳೆ, ಅತ್ಯುತ್ತಮ ಬೇಡಿಕೆಯುಳ್ಳಂತಹ ಒಂದು ಬೆಳೆ. ನಾವು ಇಲ್ಲಿ ಎಂತಹ ಎಡೆ ಕೃಷಿಗಳನ್ನ ನೆಟ್ಟಾಗ ಇಲ್ಲಿ ಅಡಿಕೆ ತೋಟ ನಾಶವಾದರೂ ಕೂಡ ನಮಗೆ ಈ ಎಡೆ ಕೃಷಿಗಳೇ ಮುಂದಿನ ಹಂತದಲ್ಲಿ ನಮಗೆ ಮುಖ್ಯ ಬೆಳೆಗಳಾಗಿರ್ತದೆ. ಸ್ನೇಹಿತರೆ, ಹೀಗೆ ಎಡೆ ಕೃಷಿ ಮಾಡಿದರೆ ನಮಗೆ ಯಾವುದೇ ರೀತಿಯ ಹಣಕಾಸಿನ ಮುಗ್ಗಟ್ಟು ಕೂಡ ಬರುವುದಿಲ್ಲ. ಯಾಕಂತ ಹೇಳಿದರೆ ನಮಗೆ ಈ ಎಡೆ ಕೃಷಿಯಿಂದಲೇ ಬೇಕಾದಷ್ಟು ಸಂಪಾದನೆ ಆಗ್ತಾ ಇರ್ತದೆ.
ಹಾಗಾದರೆ ಮತ್ತೆ ಅಡಿಕೆ ಗಿಡ ನೆಡಲಿಕ್ಕೆ ಇಲ್ವಾ ಅಂತ ಹೇಳಿದರೆ ನೆಡಬೇಕು ಸ್ನೇಹಿತರೆ. ಯಾವಾಗ ಅಂತ ಹೇಳಿದರೆ ನಮ್ಮ ತೋಟದ ಹೆಚ್ಚಿನ ಎಲ್ಲ ಮರಗಳು ನಾಶವಾಗುವ ಹಂತದಲ್ಲಿ ಅಂತ ಹೇಳಿದರೆ ಒಂದು 100 ಅಡಿಕೆ ಮರದ ತೋಟ ಇದ್ದರೆ ಒಂದು 70% ಅಡಿಕೆ ಮರಗಳು ನಾಶವಾಗಿದ್ದರೆ ಆಗ ನಾವು ಹೊಸ ಅಡಿಕೆ ತೋಟವನ್ನು ಮಾಡಲಿಕ್ಕೆ ಮುಂದಾಗಬೇಕು. ಅಲ್ಲಿರುವಂತಹ 30 ಅಡಿಕೆ ಮರಗಳನ್ನು ಸಂಪೂರ್ಣವಾಗಿ ತೆಗೆದು ನಾವು ಪುನಃ ಹೊಸ ಅಡಿಕೆ ಗಿಡಗಳನ್ನು ನೆಟ್ಟು ಹೊಸ ತೋಟವನ್ನು ಮಾಡಿದರೆ ನಮಗೆ ಮುಂದಿನ ಕೆಲವೇ ವರ್ಷಗಳಲ್ಲಿ, ಅಂದರೆ 3ರಿಂದ 4 ವರ್ಷಗಳಲ್ಲಿ ನಮಗೆ ಪುನಃ ಇಳುವರಿ ಬರ್ತದೆ, ಹೊಸ ತೋಟ ಆಗ್ತದೆ. ಅದು ಮತ್ತೆ ಮುಂದಿನ ಹಂತದಲ್ಲಿ ಒಂದು 30, 40, 50 ವರ್ಷ ಬಾಳಿಕೆ ಬರ್ತದೆ. ಹೀಗೆಲ್ಲ ನಾವು ವೈಜ್ಞಾನಿಕವಾಗಿ ಕೃಷಿ ಮಾಡಬೇಕೇ ಹೊರತು ಒಮ್ಮೆ ಅಡಿಕೆ ತೋಟ ಇಟ್ಟ ನಂತರ ಅದರ ಎಡೆಯಲ್ಲಿಯೇ ಮತ್ತೆ ನಾವು ಪದೇ ಪದೇ ಅಡಿಕೆ ಗಿಡಗಳನ್ನೇ ನೆಡ್ತಾ ಬಂದರೆ ಅದು ಹಗ್ಗದಾಗಿ ಬೆಳವಣಿಗೆ ಆಗಿ ಅದರಲ್ಲಿ ಅಡಿಕೆಯೇ ಇಲ್ಲ, ನಮಗೆ ಇಳುವರಿಯೂ ಇಲ್ಲ, ಈಚೆಗಡೆ ನಮಗೆ ಸಂಪಾದನೆ ಇಲ್ಲ ಅಂತ ಆದರೆ ಆ ತೋಟ ಇದ್ದು ಏನು ಪ್ರಯೋಜನ ಹೇಳಿ ಸ್ನೇಹಿತರೆ. ಹಾಗಂತ ನಾವು ಅಡಿಕೆ ಗಿಡವನ್ನು ನೆಡಲೇಬೇಕಂತ ಏನಿಲ್ಲ. ಯಾಕಂತ ಹೇಳಿದರೆ ನಾವು ಈ ಮೊದಲೇ ಬೇರೆ ಬೇರೆ ರೀತಿಯ ಎಡೆ ಕೃಷಿ ಮಾಡಿರ್ತೇವೆ. ಬಾಳೆ ನೆಟ್ಟಿರ್ತೇವೆ, ಕಾಫಿ ಗಿಡ ನೆಟ್ಟಿರ್ತೇವೆ, ಕೊಕ್ಕೋ ನೆಟ್ಟಿರ್ತೇವೆ, ಜಾಯಿಕಾಯಿ ನೆಟ್ಟಿರ್ತೇವೆ. ಇದು ಕೂಡ ಒಂದು ಮುಖ್ಯ ಬೆಳೆಯಾಗಿ ಮತ್ತೆ ಪರಿವರ್ತನೆ ಹೊಂದ್ತದೆ. ಆಗ ನಮಗೆ ಅಡಿಕೆಗಿಂತ ಜಾಸ್ತಿ ನಮಗೆ ಸಂಪಾದನೆ ಈ ಎಡೆ ಕೃಷಿಯಿಂದ ಆಗುತ್ತಾ ಇರುವಾಗ ನಮಗೆ ಪುನಃ ಅಡಿಕೆ ತೋಟ ಮಾಡಬೇಕಂತ ಅನಿವಾರ್ಯತೆ ಇರುವುದಿಲ್ಲ. ನಾವು ಬೇರೆ ಜಾಗವನ್ನು ಖರೀದಿ ಮಾಡ್ಬೋದು, ಅದರಲ್ಲಿ ಅಡಿಕೆ ತೋಟ ಮಾಡ್ಬೋದು. ಇಲ್ಲದಿದ್ದರೆ ಖಾಲಿ ಜಾಗ ಇದ್ದರೆ ಅಡಿಕೆ ಕೃಷಿಯನ್ನು ಅಲ್ಲಿ ಮಾಡಬಹುದು. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ನಾವು ಆಲೋಚನೆ ಮಾಡಿ ಕೃಷಿಯನ್ನು ಮಾಡಿದರೆ ಕೃಷಿ ನಮಗೆ ಅತ್ಯುತ್ತಮ ಒಂದು ಆದಾಯವನ್ನು ತಂದುಕೊಡುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಒಂದು ಲೈಕ್ ಕೊಡಿ, ಬೇರೆಯವರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.